Hanuman, Jai Hanuman, Jai Shriram.
ಇವತ್ತು ಆಂಜನೇಯಾದ್ರಿ ಬೆಟ್ಟದ ಶ್ರೀ ಆಂಜನೇಯ ಸ್ವಾಮಿಯನ್ನು ಧ್ಯಾನಿಸುತ್ತಾ ನಿಮಗೊಂದು ಮುಖ್ಯ ವಿಷಯವನ್ನು ಹೇಳಲಿಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಆ ವಿಷಯವನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ಕೊಳ್ತಾ, ಈ ಆಂಜನೇಯಾದ್ರಿ ಬೆಟ್ಟದಲ್ಲಿ ಈಗಲಿಂದ ಒಂದು ಹೊಸ ಸಂಪ್ರದಾಯ ಸ್ಟಾರ್ಟ್ ಆಗ್ತಿದೆ. ಅದೇನೆಂದರೆ ಆಂಜನೇಯಾದ್ರಿಯಲ್ಲಿ ಪರಿಕ್ರಮ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಆಂಜನೇಯಾದ್ರಿ ಬೆಟ್ಟದಲ್ಲಿ ದಿನನಿತ್ಯ ನಡೆಯುವಂಥ ಪೂಜೆ ಪುನಸ್ಕಾರಗಳ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವು ಸ್ಟಾರ್ಟ್ ಆಗಲಿದೆ. ಇದರ ಕುರಿತು ಒಂದು ಪೂರ್ವಭಾವಿ ಸಭೆಯನ್ನು ಅಂಜನಾದ್ರಿ ಬೆಟ್ಟದ ಪಕ್ಕದಲ್ಲಿರುವ ಶ್ರೀರಾಮಪುರ ಗ್ರಾಮದಲ್ಲಿ ಶ್ರೀರಾಮ ಮಂದಿರದಲ್ಲಿ ಇದರ ಕುರಿತು ಸುತ್ತಮುತ್ತಲಿನ ಗ್ರಾಮಸ್ಥರ ಪೂರ್ವಭಾವಿ ಸಭೆಯನ್ನು ನಡೆಸಿ ಈ ಪರಿಕ್ರಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು, ಜಾಗೃತಿಯನ್ನು ಜನರಲ್ಲಿ ಶ್ರೀ ಪರಮಪೂಜ್ಯ 108 ಶ್ರೀ ಮಹಾಂತ ವಿದ್ಯಾದಾಸ್ ಬಾಬಾರವರು, ಪೀಠಾಧಿಪತಿಗಳು, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಚಿಕ್ಕರಾಂಪುರ, ಆನೆಗುಂದಿ, ಕೊಪ್ಪಳ ಜಿಲ್ಲೆ ಅವರು ಅಧ್ಯಕ್ಷತೆ ವಹಿಸಿ ಇದರ ಬಗ್ಗೆ ಎಲ್ಲ ರೀತಿಯ ವಿವರಣೆಯನ್ನು ನೀಡ್ತಾ ಇದ್ದರು. ಹಾಗೂ ಇದರ ಕುರಿತು ಸುತ್ತಮುತ್ತಲ ಗ್ರಾಮಸ್ಥರ ಭಕ್ತಾದಿಗಳ ಅಭಿಪ್ರಾಯವನ್ನು ಕೂಡ ಸಂಗ್ರಹಣ ಮಾಡಲಾಯಿತು. ನಾವು ಯಾವುದೇ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟರೆ ನಾವು ಮೊದಲು ಆ ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕುವುದು ಒಂದು ಹಿಂದೂ ಧರ್ಮದಲ್ಲಿರುವಂತಹ ಸಂಪ್ರದಾಯ. ಅದರ ಮುಖಾಂತರ ನಮಗೆ ಧಾರ್ಮಿಕ ಭಕ್ತಿ, ಆ ದೈವಿಕ ಶಕ್ತಿ ಒಲಿಯುತ್ತೆ ಅನ್ನುವಂಥ ಒಂದು ಮಾತಿದೆ. ಆ ರೀತಿಯಲ್ಲಿ ಈ ಆಂಜನೇಯಾದ್ರಿ ಬೆಟ್ಟವನ್ನು ಕೂಡ ವಾರದಲ್ಲಿ ಒಮ್ಮೆ ಆದರೂ, ಪ್ರತಿದಿನ ಅಥವಾ ವಾರದಲ್ಲಿ ಒಮ್ಮೆ ಆದರೂ ಈ ಬೆಟ್ಟವನ್ನು ಪ್ರದಕ್ಷಿಣೆ ಹಾಕುವುದರಿಂದ ದೈವಿಕ ಶಕ್ತಿ ನಮಗೆ ಒಲಿಯುತ್ತೆ, ನಮಗೆ ಒಂದು ದೇವರ ಭಕ್ತಿ ದೊರೆಯುತ್ತೆ. ಅದರಿಂದ ನಾವು ಎಲ್ಲ ರೀತಿಯ ಧನಾತ್ಮಕ ಶಕ್ತಿಯನ್ನು ಕಳೆದುಕೊಳ್ತೀವಿ, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಬೆಳಿತೀವಿ. ಜೀವನ ಚಕ್ರದಲ್ಲಿ ಒಂದು ಒಳ್ಳೆಯ ಸಂಕೇತ ಬರುತ್ತೆ, ಪಾಪಗಳ ನಾಶ ಆಗುತ್ತೆ, ಮನಸ್ಸಿನ ಶುದ್ಧೀಕರಣ ಆಗುತ್ತೆ, ದೈಹಿಕ ಮತ್ತು ಮಾನಸಿಕ ಪ್ರಯೋಜನಗಳು ದೊರೆಯುತ್ತವೆ, ಪಾಪಗಳ ನಾಶ ಮತ್ತು ಪುಣ್ಯ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಅದರ ಜೊತೆಯಲ್ಲಿ ದೇವರಿಗೆ ಭಕ್ತಿ ಮತ್ತು ಸಮರ್ಪಣೆಯನ್ನು ಈ ಪ್ರದಕ್ಷಿಣೆಯ ಮೂಲಕ ಮಾಡ್ಬೋದು. ಇದರ ಮುಖಾಂತರ ನಾವು ದೇವರನ್ನು ಒಲಿಸ್ಕೊಳ್ಬೋದು ಅನ್ನುವಂಥ ಒಂದು ಈ ಮಾತಿನ ಮುಖಾಂತರ, ಈ ಧಾರ್ಮಿಕ ಒಂದು ನುಡಿಯ ಮುಖಾಂತರ ಈ ಪ್ರದಕ್ಷಿಣೆ ನಡೆಯುತ್ತೆ ಅನ್ನುವಂಥ ಮಾತು ಈ ಸಭೆಯಲ್ಲಿ ಕೇಳಿಬಂದಿರುತ್ತೆ. ಪ್ರಪಂಚದಲ್ಲಿ ಅತಿ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿರುವ ಶ್ರೀ ಹನುಮ ಹುಟ್ಟಿದ ನಾಡು ಈ ಅಂಜನಾದ್ರಿ ಪರ್ವತ ಸನಾತನ ಸಂಸ್ಕೃತಿಯಲ್ಲಿ ಬಹಳ ಮಹತ್ವವನ್ನು ಪಡೆದಿರುವಂಥ ಸ್ಥಳ. ಇದರಲ್ಲಿ ಪ್ರದಕ್ಷಿಣೆಯನ್ನು ಹಾಕಿದರೆ ಎಲ್ಲ ರೀತಿಯ ದೇವತೆಗಳ ಆಧ್ಯಾತ್ಮಿಕ ಬೆಳವಣಿಗೆ, ಭೌತಿಕ ಕಾಮನೆಗಳ ನಿವಾರಣೆಯಾಗಿ ಶ್ರದ್ಧಾ ಭಕ್ತಿ ದೊರೆಯುತ್ತೆ. ಆಂಜನೇಯ ಸ್ವಾಮಿಯ ಒಂದು ನಮಗೆ ದಯೆ ಸಿಗುತ್ತೆ, ಅದರ ದೈವಿಕ ಬಲ ನಮಗೆ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗಾಗಿ ಈ ಪ್ರದಕ್ಷಿಣೆಯನ್ನು ಗುಟ್ಟದ ಸುತ್ತಲೂ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಸಾರಿ ಆಂಜನೇಯ ಸ್ವಾಮಿಯ ಪಲ್ಲಕ್ಕಿಯನ್ನು ಹೊತ್ತುಕೊಂಡು ಒಂದು ಸುತ್ತು ಆಂಜನೇಯಾದ್ರಿ ಬೆಟ್ಟವನ್ನು ಸುತ್ತು ಹಾಕುವುದರಿಂದ, ಪ್ರದಕ್ಷಿಣೆ ಮಾಡುವುದರಿಂದ ನಮಗೆ ಎಲ್ಲ ರೀತಿಯ ಒಳ್ಳೆಯ ಪ್ರಯೋಜನಗಳು ಸಿಗುತ್ತೆ. ಹಾಗಾಗಿ ಇದನ್ನು ಈಗಾಗಲೇ ಕಳೆದ ಶ್ರಾವಣ ಶನಿವಾರ, ಮೊದಲ ಶನಿವಾರದಿಂದ ಇದನ್ನು ಸ್ಟಾರ್ಟ್ ಮಾಡಲಾಗಿದೆ ಆಂಜನೇಯಾದ್ರಿ ಬೆಟ್ಟದಲ್ಲಿ. ಇದರಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಇಡೀ ಪ್ರಪಂಚವ್ಯಾಪಿಯಾಗಿ ಈ ಪ್ರದಕ್ಷಿಣೆಯಲ್ಲಿ ಪಾಲ್ಗೊಂಡು ದೈವಿ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಒಂದು ಮಾತು ಈ ಅಂಜನಾದ್ರಿ ಬೆಟ್ಟದ ಶ್ರೀ ವಿದ್ಯಾದಾಸ್ ಬಾಬಾರವರಿಂದ ಜನರಲ್ಲಿ ಏನು ಒಂದು ತಿಳುವಳಿಕೆಯನ್ನು ಹಾಗೂ ಜಾಗೃತಿಯನ್ನು ನೀಡಲಾಗಿದೆ. ಇದೇ ರೀತಿಯಾಗಿ ಎಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಡ್ತೀವಿ, ನಾವು ಕೂಡ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗ್ತೀವಿ ಅನ್ನುವಂಥ ಮಾತು ಸುತ್ತಮುತ್ತಲಿನ ಹಳ್ಳಿಯ ಜನರಿಂದ ಬಂದಿದೆ. ವಿಶ್ವವಿಖ್ಯಾತ ಐತಿಹಾಸಿಕ ಧಾರ್ಮಿಕ ನೆಲೆಬೀಡು ಹನುಮನ ಜನ್ಮಸ್ಥಳ ಅಂಜನಾದ್ರಿಯಲ್ಲಿ ಶುಭ ಶ್ರಾವಣ ಮಾಸದ ಪವಿತ್ರ ಪ್ರತಿ ಶನಿವಾರದಂದು ಪರಿಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾಡಿನ ಸರ್ವ ಹನುಮ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಮಭಕ್ತ ಹಾಗೂ ಹನುಮ ಹಾಗೂ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕು ಎಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಹಾಗೂ ಹನುಮನ ದರ್ಶನಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಎಲ್ಲ ರೀತಿಯ ನೀರಿನ ವ್ಯವಸ್ಥೆ ಕೂಡ ಈ ಪರಿಕ್ರಮದಲ್ಲಿ ಕಲ್ಪಿಸಲಾಗಿದೆ ಎನ್ನುವಂಥ ಒಂದು ಮಹತ್ವವನ್ನು, ಒಂದು ಸಲಹೆ ಸೂಚನೆಯನ್ನು, ಜಾಗೃತಿಯನ್ನು ಜನರಲ್ಲಿ ಮೂಡಿಸಿದರು ಬಾಬಾರವರು. ಅತಿ ಮುಖ್ಯವಾಗಿ ವೃತ್ತಾಕಾರದಲ್ಲಿ ಆಂಜನಾದ್ರಿ ಬೆಟ್ಟದ ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತೆ. ಅದರಲ್ಲಿ ಯಾವುದೇ ರೀತಿಯಿಂದ ಯಾರದೇ ಜೊತೆಯಲ್ಲಿ ಮಾತನಾಡದೆ ದೇವರ ಒಂದು ಸ್ತೋತ್ರಗಳೊಂದಿಗೆ, ದೇವರ ಒಂದು ಮಂತ್ರಗಳೊಂದಿಗೆ ದೇವರನ್ನು ಜ್ಞಾಪಿಸುತ್ತಾ ಧ್ಯಾನಿಸುತ್ತಾ ಈ ಅಂಜನಾದ್ರಿ ಬೆಟ್ಟದ ಪ್ರದಕ್ಷಿಣೆಯನ್ನು ಹಾಕಿದರೆ ಎಲ್ಲ ರೀತಿಯ ದೇವರ ಅನುಗ್ರಹ ಸಿಗುತ್ತೆ, ಆಂಜನಾದ್ರಿ ಸ್ವಾಮಿಯ ಅನುಗ್ರಹ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಇದು ಪ್ರಪಂಚದ ಹಲವಾರು ಮುಖ್ಯ ದೇವಸ್ಥಾನಗಳಲ್ಲಿ ನಡೆಯುತ್ತೆ. ಅದೇ ರೀತಿಯಾಗಿ ಪ್ರಪಂಚದ, ಅದರಲ್ಲೂ ದಕ್ಷಿಣ ಭಾರತದ ಎರಡು ಬೆಟ್ಟಗಳಲ್ಲಿ ಈ ಪದ್ಧತಿ ಇದೆ. ಮೊದಲನೆಯದಾಗಿ ಇದು ತಮಿಳುನಾಡಿನ ಅಣ್ಣಾಮಲೈ ಬೆಟ್ಟದಲ್ಲಿ ಪ್ರದಕ್ಷಿಣೆ ಮಾಡಲಾಗ್ತಿದೆ ಅನ್ನುವಂಥ ಮಾತಿದೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ವಿಶ್ವಪ್ರಸಿದ್ಧ ಆಂಜನಾದ್ರಿ ಬೆಟ್ಟದಲ್ಲಿ ಈ ರೀತಿಯ ಒಂದು ಮಹತ್ವದ ಪ್ರದಕ್ಷಿಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಲಾಗ್ತಿರುವಂಥದ್ದು ಒಂದು ವಿಶಿಷ್ಟವಾದ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ರಾಷ್ಟ್ರವ್ಯಾಪಿಯಾಗಿ ಎಲ್ಲಿಂದನೂ ಸುತ್ತಮುತ್ತಲೂ ನಗರಗಳ, ಪಟ್ಟಣಗಳ ಜನ ಅಂಜನಾದ್ರಿ ಬೆಟ್ಟಕ್ಕೆ ಬಂದು ಹನುಮ ಮಾಲೆ ಮಾಡಿ ಬಹಳಷ್ಟು ರೀತಿಯಿಂದ ಧಾರ್ಮಿಕ ಕಾರ್ಯವನ್ನು ಮಾಡ್ತಾರೆ. ಆದರೆ ಇಲ್ಲೇ ಇರುವಂಥ ಸುತ್ತಮುತ್ತಲಿನ ಹಳ್ಳಿಯ ಜನ ಈ ಯಾವುದೇ ರೀತಿಯಿಂದ ಒಂದು ಶಾಲನ್ನು ಕೂಡ ಹಾಕದೆ, ಯಾರು ಕೂಡ ಹನುಮ ಮಾಲೆಯನ್ನು ಹಾಕಲ್ಲ, ಯಾವುದೇ ರೀತಿಯಿಂದ ಧಾರ್ಮಿಕ ಕಾರ್ಯಗಳಲ್ಲಿ ಹಿಂದೆ ಸರಿತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಒಂದು ಮೊಹರಂ ಹಬ್ಬ ಬಂದರೆ ಯಾವುದೇ ಭೇದವಿಲ್ಲದೆ ಆ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆದರೆ ಇಲ್ಲಿ ವಿಶ್ವ ಪ್ರಸಿದ್ಧವಾಗಿರುವಂಥ ಪವಿತ್ರ ಬೆಟ್ಟದಲ್ಲಿ ಹನುಮ ಮಾಲೆಯಲ್ಲಿ ಸುತ್ತಮುತ್ತಲ ಹಳ್ಳಿನ ಜನರು ಕೂಡ ಈ ಹನುಮ ಮಾಲೆ ಹಾಕುವ ಮುಖಾಂತರ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನು ಮುಟ್ಟಬೇಕು ಎನ್ನುವಂಥ ಮಾತನ್ನು ಕೂಡ ಶ್ರೀ ವಿದ್ಯಾದಾಸ್ ಬಾಬಾರವರು ಜನರಿಗೆ ಒಂದು ಮಾಹಿತಿಯನ್ನು, ತಿಳುವಳಿಕೆಯನ್ನು ಹೇಳಿದರು.
ಪ್ರತಿ ಶನಿವಾರ ಸಂಜೆ 4 ಗಂಟೆಗೆ ಅಂಜನಾದ್ರಿ ಬೆಟ್ಟದ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕುವಂಥ ಕಾರ್ಯಕ್ರಮ ಈಗಾಗಲೇ ಸ್ಟಾರ್ಟ್ ಆಗಿದೆ ಹಾಗೂ ಕಂಟಿನ್ಯೂ ಆಗುತ್ತೆ. ಆದ್ದರಿಂದ ಸಕಲ ಭಕ್ತಾದಿಗಳು ಇದರ ಪ್ರಯೋಜನ ಪಡೀಬೇಕು, ಎಲ್ಲರೂ ಸಹಕಾರ ನೀಡಬೇಕು ಎನ್ನುವಂಥ ಒಮ್ಮತದ ಅಭಿಪ್ರಾಯ ಕೂಡ ಇಲ್ಲಿ ತೀರ್ಮಾನವಾಗಿದೆ. ಈ ಕುರಿತಾಗಿ ಒಬ್ಬ ಅಂಜನಾದ್ರಿ ಬೆಟ್ಟದ ಅಂಜನಾದ್ರಿ ಸ್ವಾಮಿಯ ಭಕ್ತರು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಈಗ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಕುರಿತು ನಿಮಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ದಯವಿಟ್ಟು ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತಾ ಬನ್ನಿ. ಈ ಭಕ್ತರು ಏನು ಮಾತಾಡ್ತಾ ಇದ್ದಾರೆ ಕೇಳಿ.
ಇವತ್ತೇನು ಬಾಬಾ ಅವರು ಬಂದರು. ಈಗ ನಮ್ಮ ಭಾಗದಲ್ಲಿ ಏನು ಅಂಜನಾದ್ರಿಯಲ್ಲಿ ಬೇಕಾದಷ್ಟು ಭಕ್ತಾದಿಗಳು ಬಂದು ಹುಂಡಿಯನ್ನು ತುಂಬ್ತಾ ಇದ್ದಾರೆ. ಕೋಟಿಗಟ್ಟಲೆ ಹಣವನ್ನ ಬಾಚ್ಕೊಂಡು ಹೋಗಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ನಮ್ಮ ಅಂಜನಾದ್ರಿಯಲ್ಲಿ. ಎಲ್ಲಿವರೆಗೆ ನಾವು ಈ ಲೋಕಲ್ನ ಭಾಗ ಜನ ನಾವು ಎದ್ದು ನಿಂತು ಅವ್ರನ್ನ ಪ್ರಶ್ನೆ ಮಾಡೋದಿಲ್ಲೋ ಅಲ್ಲಿವರೆಗೆ ಅಭಿವೃದ್ಧಿನೇ ಆಗ್ತಾ ಇಲ್ಲ. ಯಾಕಂದ್ರೆ ಬಾಬಾ ಇದ್ದ ಕಾಲಕ್ಕೆ ನಾವು ಕೆಲವೊಂದು ಅಭಿವೃದ್ಧಿ ಆದವು. ಅವು ಏನು ಕೆಲವು ಮೇಲ್ಗಡೆ ಎಲ್ಲ ಮೇಲೆ ಜನ ಬರೋರಿಗೆಲ್ಲ ಬಿಸಿಲಲ್ಲಿ ಮತ್ತು ಮಳೆಯಲ್ಲಿ ತೊಂದರೆ ಆಗಬಾರ್ದು ಅನ್ನೋದಕ್ಕೇನೋ ಹಾಕಿದ್ರು, ಅಲ್ಲಿಗೆ ನಿಂತಿದೆ. ಅದನ್ನ ಬಿಟ್ಟರೆ ಅಲ್ಲಿಂದ ಒಂದು ಸಣ್ಣ ಕಲ್ಲು ಸಹಿತ ಮೇಲೆ ಇಟ್ಟಿಲ್ಲ ಇಲ್ಲಿವರೆಗೆ ಸಹಿತ. ಹಿಂಗಾಗಿ ಅದು ಆಯ್ತು. ಆಮೇಲೆ ಕೆಳಗಡೆ ಪಂಪ ಸರೋವರ ಆಯ್ತು, ಅದು ಹಂಗೆ ಪಾಳು ಬಿದ್ದೈತಿ. ಇವತ್ತು ನೋಡ್ತಾ ಇದ್ರೆ ಆ ದೇವಸ್ಥಾನ ನೋಡಕ್ ಸಹಿತ ಆಗ್ತಾ ಇಲ್ಲ. ಈ ಕಡೆ ನಾವು ಭಾಗದವರು ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಇದೇನು ಅಂಜನಾದ್ರಿ ಬೆಟ್ಟವನ್ನೇನು ನಾವು ಪ್ರದಕ್ಷಿಣೆ ಹಾಕ್ಬೇಕು ಅಂತೇಳಿ ಇವತ್ತೇನಾರು ನಾವೆಲ್ಲರೂ ಸೇರೋಣ, ನೀವು ನಮ್ಮ ಸಹಕಾರ ಕೊಡ್ರಿ ಅಂತ ಏನು ಬಂದಿದ್ದಾರೆ. ನಾವಿಲ್ಲಿ ಈ ಭಾಗದವರೆಲ್ಲರೂ ಸಹಕಾರ ಕೊಡೋಣ. ಏನಿವತ್ತು ಹಿಂದೂ ನಮ್ಮ ಇದ್ರ ಮೇಲೆ ಏನು ಬಹಳಷ್ಟು ಜನರು ಬೇರೆ ಬೇರೆ ರೀತಿಯಲ್ಲಿ ಕುತಂತ್ರಗಳು ನಡೆಸಿ ನಮ್ಮನ್ನೇನು ತುಳಿಯುವಂತ ವ್ಯವಸ್ಥೆ ಆಗ್ತಾ ಇದೆ. ಅದರಿಂದ ನಾವು ಮೇಲೆದ್ದೇಳ್ಬೇಕಂದ್ರೆ ಒಬ್ರಿಗೊಬ್ರು ಸಹಕಾರ ಕೊಟ್ಟರೆ ಮಾತ್ರ ಸಾಧ್ಯತೆ ಇದೆ. ಅಲ್ಲಿ ಜರುಗುವಂತ ಪ್ರತಿಯೊಂದು ಕಾರ್ಯಕ್ರಮವನ್ನು ನಾವು ಪ್ರಶ್ನೆ ಮಾಡದೇ ಇರೋದ್ರಿಂದ ಅವ್ರು ಏನ್ ಮಾಡಿದ್ದೆ ಅದೇ ಸತ್ಯ ಆಗ್ತಾ ಇದೆ, ಅವ್ರು ಮಾಡಿದ್ದೆ ನಡೆದು ಹೋಗ್ತಾ ಇದೆ. ನಾವ್ ಎಲ್ಲಿವರೆಗೆ ಕೇಳೋದಿಲ್ಲ ಅಲ್ಲಿವರೆಗೆ ಏನೋ ಮಾಡಕ್ ಸಾಧ್ಯತೆ ಇಲ್ಲ. ಹಿಂಗಾಗಿ ಈ ಭಾಗದ ಪ್ರತಿಯೊಬ್ಬ ಜನರು ಸಹಿತ ನಾಳೆ ಅಂಜನಾದ್ರಿಯಲ್ಲಿ ನಾವು ಶನಿವಾರ ದಿವಸ 4 ಅಥವಾ 5 ಗಂಟೆಗೆ ಪ್ರದಕ್ಷಿಣೆ ಹಾಕುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ನಾವು ಸಾಥ್ ಕೊಡೋಣ. ಆಮೇಲೆ ಎಲ್ಲ ರೀತಿಯಲ್ಲಿ ಮತ್ತೆ ಬೇರೆ ಬೇರೆ ಇಲ್ಲಿ ಅಕ್ಕಪಕ್ಕದ ಗ್ರಾಮದವರನ್ನು ಸಹಿತ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮತ್ತೆ ನಾವು ನಾಳೆ ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂತ ವ್ಯವಸ್ಥೆಯಲ್ಲಿ ಇದ್ರೆ ಮಾತ್ರ ನಮ್ಮ ಭಾಗವನ್ನು ಅಭಿವೃದ್ಧಿ ಪಡಿಸ್ಬೋದು. ಅಂಜನಾದ್ರಿ ಇಲ್ಲಿ ಐತಂದ್ರೆ ಬೋರ್ಡ್ ಸಹಿತ ಇಲ್ಲಿ ನಮ್ಮಲ್ಲಿ ಪರಿಸ್ಥಿತಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರಕ್ಕೆ ಬೇಕಾದಷ್ಟು ಹಣ ಬರ್ತಾ ಇದ್ರು ಸಹಿತ ಆ ಗಂಗಾವತಿಯಿಂದ ಕಿಷ್ಕಿಂದಕ್ಕೆ ಬರೋದಕ್ಕೆ ಎಲ್ಲಿಂದ ಹೆಂಗ್ ಬರ್ಬೇಕು ಅನ್ನೋದು ಸಹಿತ ಕೇಳ್ತಾ ಇದ್ದಾರೆ. ಆಮೇಲೆ ಆ ನಮ್ಗೇನು ಕಡೆಬಾಗಿಲು ಕ್ರಾಸ್ನಿಂದ ಸಹಿತ ಬಹಳ ಪ್ರಾಬ್ಲಮ್ ಇದೆ. ಈಗ ಏನಾಗ್ತಾ ಇದೆ, ಬೇಕಾದಷ್ಟು ದುಡ್ಡು ಕೊಡ್ತಾ ಇದ್ರೆ ದುಡ್ಡಿದ್ರು ಸಹಿತ ಅದನ್ನ ಹೆಂಗ್ ಮಾಡ್ಬೇಕನ್ನೋದು ಸಹಿತ ಇವ್ರು ಮಾಡ್ಲಾರ್ದಂಗಿದ್ರೆ ಜನಕ್ಕೆ ಬರೋದ್ ಹೆಂಗ ಹೋಗೋದ್ ಹೆಂಗೆ, ಅವ್ರಿಗೆ ಕೇಳ್ಕೊಂಡ್ ಇವ್ರಿಗೆ ಕೇಳ್ಕೊಂಡ್ ಬರುವಂತ ಪರಿಸ್ಥಿತಿ ಜನರಿಗೆ ಆಗಿದೆ. ಈಗ ಕಡೆಬಾಗಿಲಿನಲ್ಲಿ ಬುಕ್ಸಾಗರದಲ್ಲೇನೆ ದೊಡ್ಡ ಒಂದು ಕಮಾನ್ ಆಗ್ಬೇಕು ಅಂಜನಾದ್ರಿ ಪ್ರದೇಶಕ್ಕೆ ಬರೋದಕ್ಕೆ ದಾರಿ ಅಂತೇಳಿ ಅಲ್ಲೇ ಆಗ್ಬೇಕು. ಆಮೇಲೆ ನಮ್ಮ ಗಂಗಾವತಿಯಲ್ಲಿ ಆಗ್ಬೇಕು. ಆಮೇಲೆ ಹುಲಿಗೆಯಲ್ಲಿನೇ ಎಂಟ್ರೆನ್ಸಿಗೆ ಏನಿದೆ ಹುಲಿಗೆಮ್ಮಂದ ಏನು ಒಂದು ಹಾಕಿದ್ದಾರೆ, ಅದೇ ರೀತಿಯಲ್ಲಿ ಅಂಜನಾದ್ರಿಗೆ ಸಹಿತ ಎಲ್ಲೆಲ್ಲಿ ಸಾಧ್ಯದೋ ಅಲ್ಲೆಲ್ಲಿ ಕಮಾನುಗಳಾತಂದ್ರೆ ಆಮೇಲೆ ಅಲ್ಲಲ್ಲಿ ಬೋರ್ಡ್ಗಳನ್ನು ಹಾಕಬೇಕು, ಎಷ್ಟು ಕಿಲೋಮೀಟರ್ ದೂರ ಇದೆ, ಏನಿದೆ, ಎಂತಿದೆ, ಆಮೇಲೆ ಈ ಭಾಗದಾಗಿರುವಂಥ ಪವಿತ್ರ ಸ್ಥಳಗಳು ಯಾವುವು, ಇಂಥವುಗಳ ಬಗ್ಗೆ ಮಾಹಿತಿ ಕೊಟ್ಟರೆ ಪಾಪ ಬರೋ ಹೋಗೋ ಜನಕ್ಕೆ ನೋಡ್ಕೊಂಡು ಹೋಗೋಕೆ ಮಾಡೋಕೆ ಒಂದು ದಾರಿ ಆಗ್ತದೆ. ಇಲ್ಲಾಂದರೆ ಮುಂದಿನ ನಮ್ಮ ಪೀಳಿಗೆ ನಮಗೆ ಹಿಡಿ ಶಾಪ ಆಗ್ತದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ನಮ್ಮ ಭಾಗವನ್ನು ನಾವೇ ಉಳಿಸ್ಕೋಬೇಕು, ಬೇರೆಯವ್ರು ಯಾರೋ ಬಂದು ಉಳಿಸೋದಿಲ್ಲ. ಹಾಗಾಗಿ ನಾವೆಲ್ಲರೂ ಸಹಕಾರ ಕೊಡೋಣ. ಆ ಬಾಬಾಗೆ ಸಹಕಾರ ಕೊಟ್ಟು ನಾವೇನು ಅವತ್ತು ಅವ್ರಿಗೂ ಕೇಳ್ತಿರೋದೇನೋ, ನಾನು ಇವತ್ತೇನೋ ಇಲ್ಲೇನೋ ಶಾಶ್ವತ ಅಲ್ಲ, ನಾನು ನಶ್ವರ, ಇಲ್ಲಿಂದ ನಾವು ಯಾವ ಹೋಗ್ತೀವೋ ನಮಗೆ ಗೊತ್ತಿಲ್ಲ, ಆದರೆ ನೀವು ಜಾಗರರಾಗ್ರಿ, ನಿಮ್ಮ ಭಾಗವನ್ನು ಅಭಿವೃದ್ಧಿ ಪಡಿಸ್ತೀರಿ ಅಂತೇನು ಇವತ್ತು ಅವ್ರು ಹೇಳಕ್ ಬಂದಿದ್ದಾರೆ. ಅದಕ್ಕೆ ನಾವು ಸಹಕಾರ ಕೊಡೋಕೆ ತಯಾರಿದ್ದೀವಿ ಅಂತೇಳಿ ಈ ಮೂಲಕ ತಮ್ಗೆ ತಿಳಿಸ್ಬಿಡ್ತೀವಿ.